Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಒಬ್ಬ ವ್ಯಕ್ತಿಯ ಬೆಲೆ ಯಾವಾಗ ಗೊತ್ತಾಗುತ್ತೆ ಅಂದರೆ ಎರಡು ಸಮಯದಲ್ಲಿ ಗೊತ್ತಾಗುತ್ತೆ ಅಂತೆ. ಅವನನ್ನು ನಾವು ಪಡ್ಕೊಳ್ಳೋದಕ್ಕಿಂತ ಮುಂಚೆ, ಹಾಗೆಯೇ ಅವನನ್ನು ಕಳ್ಕೊಂಡಾಗ ಆ ವ್ಯಕ್ತಿಯ ಬೆಲೆ ನಮಗೆ ಗೊತ್ತಾಗುತ್ತೆ ಅಂತೆ. ತುಂಬ ಜನ ಹೇಳ್ತಾರೆ ಗೊತ್ತಾ, ನಾನು ಸತ್ತರೆ ಗೊತ್ತಾಗುತ್ತೆ ನಿನಗೆ ನನ್ನ ಬೆಲೆ ಏನು ಅಂತ ಹೇಳಿ. ನಾವು ಎಷ್ಟೊಂದು ಸಲ ಆ ಮಾತನ್ನು ಗಂಡಂಗಾಗಲಿ, ಮಕ್ಕಳಿಗಾಗಲಿ, ಅಥವಾ ಯಾರೋ ನಮ್ಮ ತುಂಬ ಹತ್ತಿರ ಇರೋಂಥವ್ರಿಗೆ ನಾವು ಹೇಳಿರ್ತೀವಿ. ನನಗೆ ಯಾಕೋ ಇವತ್ತು ಅದು ಎಡಿಟಿಂಗ್ ಮಾಡೋ ಟೈಮಲ್ಲಿ ನೆನಪಾಯಿತು. ಕೆಲವೊಂದು ಮಾತುಗಳು ನಮಗೆ ಗೊತ್ತಾಗಲ್ಲ, ಯಾರ್ದಾರು ಬಾಯಲ್ಲಿ ಕೇಳಿದಾಗ ಅದು ತುಂಬ ಎಫೆಕ್ಟಿವ್ ಅಂತ ಅನಿಸುತ್ತೆ. ಹಾಗೆ ನಾನು ಇದನ್ನೆಲ್ಲೋ ಓದಿದಾಗ ನನಗೆ ಕೂಡ ತುಂಬ ಇಷ್ಟ ಆಯಿತು. ಕೆಲವೊಂದು ಸಲ ನಾನು ತುಂಬ ಬೇಜಾರಾದಾಗ ಅಥವಾ ಮನಸ್ಸಿಗೇನಾದರೂ ಅನ್ನಿಸ್ದಾಗ ನಾನು ಸ್ವಲ್ಪ ಮೋಟಿವೇಶನ್ ವ್ಲಾಗ್ಗಳನ್ನ ನೋಡ್ತೀನಿ. ನನಗೆ ತುಂಬ ಅದು ಖುಷಿ ಕೊಡುತ್ತೆ. ನೀವು ಯೂಟ್ಯೂಬಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಆ ಥರ ಯಾವುದಾದ್ರೂ ಮೋಟಿವೇಶನ್ ಅಂತ ವೀಡಿಯೋಸ್ ಅಂತ ಹಾಕಿದ್ರೆ ನಿಮಗೆ ಅಲ್ಲಿ ಬರುತ್ತೆ. ನಾನು ತುಂಬ ಅದನ್ನು ನೋಡ್ತೀನಿ, ತುಂಬ ಮೋಟಿವೇಟ್ ಮಾಡುತ್ತೆ ನಮ್ಮನ್ನು ಕೂಡ. ನೀವು ಎಷ್ಟೇ ಲೋ ಫೀಲ್ ಮಾಡಿದಾಗ್ಲೂ ಆ ಒಂದು ವೀಡಿಯೋ ಆಗಲಿ, ಯಾರೋ ಹೇಳಿರೋ ಮಾತುಗಳಾಗಲಿ ನಮ್ಮ ಜೀವನಕ್ಕೆ ಒಂದು ರಿಲೇಟ್ ಆದಾಗ ತುಂಬ ಖುಷಿ ಅಂತ ಅನಿಸುತ್ತೆ. ಎಲ್ಲದೂ ಹಾಗೆ ಅಲ್ವಾ, ನಾವು ಅಂದ್ಕೊಂಡ ರೀತಿ ಯಾವುದೂ ಇರಲ್ಲ. ನಾವು ಅಂದ್ಕೊಂಡ ರೀತಿ ಎಲ್ಲದೂ ಆಗ್ತಾ ಹೋದರೆ ಯಾವುದಕ್ಕೂ ಬೆಲೆ ಅನ್ನೋದು ಕೂಡ ಇರೋದಿಲ್ಲ. ಹಾಗೆ ಎಲ್ಲದು ನಾವು ಅಂದ್ಕೊಂಡ ರೀತಿ ಆಗದೇ ಇರೋದೇ ತುಂಬ ಒಳ್ಳೆಯದು. ಕೆಲವೊಂದು ಸಲ ಆಗದೇ ಇದ್ದಾಗ ನಾವು ಕೆಲವೊಂದು ಪಾಠಗಳನ್ನೂ ಕೂಡ ಅದರಿಂದ ಕಲಿತೀವಿ. ಎಲ್ಲದೂ ಆದ ನಾವು ಹೇಳಿ ಹೇಳ್ದಂಗೆ ಆಗ್ತಾ ಹೋದರೆ ನಾವೇನೂ ಕಲಿಯೋದೇ ಇಲ್ಲ. ಏನಾದರೂ ಆಗಿಲ್ಲ ಅಂದಾಗ ಅದರಿಂದ ಒಂದು ಒಳ್ಳೆಯದನ್ನು ಕಲಿತೀವಿ, ಹಾಗೆಯೇ ಅದರಿಂದ ಹೊರ ಬರೋದಕ್ಕೆ ಒಳ್ಳೆಯದು ಆಗುತ್ತೆ. ಹಾಗೆ ಕೆಲವೊಂದು ಸಲ ಕೆಟ್ಟದ್ದು ಕೂಡ ಹಾಗೇ ಆಗುತ್ತೆ. ಯಾವುದೇ ಒಂದು ಪ್ರಾಬ್ಲಮ್ ಇದೆ ಅಂದರೆ ಅದಕ್ಕೊಂದು ಸೊಲ್ಯೂಷನ್ ಅಂತೂ ಖಂಡಿತ ಇದ್ದೇ ಇರುತ್ತೆ. ಇದೇನಪ್ಪ ಕೃಪಾ ಇವತ್ತು ಒಗಟು ಒಗಟಾಗಿ ಮಾತಾಡ್ತಾ ಇದ್ದಾರೆ ಅಂತ ಅನ್ಕೋಬೋದು. ಯಾಕೋ ಹಾಗೆ ಹೇಳಬೇಕು ಅಂತ ಅನ್ನಿಸ್ತು, ಹಾಗೆ ಅದನ್ನು ಹೇಳಿದೆ. ಹಾಗೆಯೇ ಇವತ್ತು ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಹಾಗೆ ಹೇಳ್ತಾ ಹೋದರೆ ತುಂಬ ಹೇಳ್ತಾನೇ ಹೋಗೋಣ ಅನಿಸುತ್ತೆ. ಗುಡ್ ಮಾರ್ನಿಂಗ್ ಅಂತೂ ಹೇಳಾಯಿತು, welcome back ಹೇಳಾಯ್ತಲ್ವ. ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ತಿಂಡಿ ಕಡುಬು ಮಾಡೋಣ ಅಂತ ನಿನ್ನೆನೇ ರಾತ್ರಿ ನಾನು ರವೆನ ತೊಳೆದು ಹಾಕಿದ್ದೆ, ಅಂದರೆ ಜಸ್ಟ್ ಬಗ್ಸಿ ಇಟ್ಟಿದ್ದೆ. ಸೊ ತುಂಬ ಏನು ಒಣಗೋದಿಲ್ಲ, ಮಳೆಗಾಲ ಆದ್ದರಿಂದ ಸ್ವಲ್ಪ ಹಸಿ ಹಸಿ ಇರುತ್ತೆ. ಹಂಗಿದ್ರೇ ಚೆನ್ನಾಗಾಗುತ್ತೆ ಕಡುಬು. ರವೆ ತುಂಬ ಚೆನ್ನಾಗಿ ಬರುತ್ತೆ. ರವೆನ ಒಡ್ಕೊಂಡೆ ಮಿಕ್ಸಿಲೇ ನಾನು. ಬೇಕಿದ್ದರೆ ನೀವು ಇಡ್ಲಿ ರವೆನೂ ಕೂಡ ಇದಕ್ಕೆ ಹಾಕ್ಬೋದು. ಹಾಗೆ ಅನ್ನನ ಬೇಯೋದಕ್ಕಿಟ್ಟಿದ್ದೆ. ಜೀರಿಗೆ, ಕಡಲೆಬೇಳೆ, ಉಪ್ಪನ್ನ ಹಾಕಿ ಬೇಯೋದಕ್ಕಿಟ್ಟಿದ್ದೆ. ಆನಂತರ ಮಾಡಿರೋ ರವೆನ ಅದಕ್ಕೆ ಹಾಕಿ ಚೆನ್ನಾಗಿ ಕೈ ಆಡಿ ಅದನ್ನು ಒಂದು ಐದು ನಿಮಿಷ ಮುಚ್ಚಿ ಇಟ್ಟಿದ್ದೀನಿ. ಅದು ಸ್ವಲ್ಪ ಉಗಿಲೇನೆ ಬೆಂದಮೇಲೆ ಕಡುಬು ಕೂಡ ತುಂಬಾ ಚೆನ್ನಾಗಾಗುತ್ತೆ. ಒಂದೊಂದು ಸಲ ನಾನು ನೆಗೆಟಿವ್ ಕಮೆಂಟ್ ಬಂದಾಗ ಹೇಳ್ತೀನಿ ಗೊತ್ತಾ, ಅಯ್ಯೋ ನನಗೆ ಆ ಥರ ಬಂತು, ನೀವೇನೂ ತಲೆ ಕೆಡಿಸ್ಕೋಬೇಡಿ ಅಂತ. ಹಂಗೆ ಅನಿಸುತ್ತೆ. ಆದರೂ ಕೆಲವೊಂದು ಸಲ ತಲೆ ಕೂಡ ಅಲ್ಲೇ ಹೋದಂಗೂ ಅನಿಸುತ್ತೆ. ನಾನು ಮೊನ್ನೆ ಮಗನ್ನ ಬಿಟ್ಟು ಬಂದೆ ಅಲ್ಲ, ನಾನು ಮನೆಗೆ ಬಂದಮೇಲೆ ಒಂದು ವ್ಲಾಗ್ ಮಾಡಿದ್ದೆ ಅಲ್ವಾ, ಅವನಿದ್ದಾಗ ಸಂಜೆಯಿಂದ ನೆಕ್ಸ್ಟ್ ಡೇ ತನಕ ಬಿಡೋ ತನಕ ಅಂತ. ಅದರಲ್ಲಿ ನಾನೊಂದು ಪ್ರಮೋಷನ್ದು ಕೂಡ ಮಾಡಿದ್ದೆ. ಅದು ತುಂಬ ದಿನದಿಂದ ಪೆಂಡಿಂಗ್ ಇತ್ತು. ಅದು ಆ ವಿಡಿಯೋದಲ್ಲಿ ನಾನು ಹಾಕಿದ್ದೆ. ಅದಕ್ಕೆ ಯಾರೋ ಒಬ್ಬರು, ನಾನು ತುಂಬ ದಿನದಿಂದ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ, ನೀವು ಇವಾಗ ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ನನಗೆ ನಗು ಬಂತು. ನಾವು ಕೂಡ ವೆಟ್ ವೈಪ್ಸ್ನ ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದೀವಿ. ನಾನು ಮೇಕಪ್ ರಿಮೂವ್ ಮಾಡೋದಕ್ಕೆಲ್ಲ ಅದನ್ನೇ ಯೂಸ್ ಮಾಡೋದು. ನನ್ನ ಪರ್ಸಲ್ಲಿ ಯಾವಾಗಲೂ ಕೂಡ ಅದು ವೆಟ್ ವೈಪ್ಸು ಇದ್ದೇ ಇರುತ್ತೆ. ಅದು ಪ್ರಮೋಷನ್ ಆಗಿರೋದ್ರಿಂದ ಅದನ್ನು ಮಾಡಿದೆ. ಪ್ರಮೋಷನ್ ವೀಡಿಯೋಗಳೆಲ್ಲ ಹೆಂಗಂದರೆ ನಾನು ಯಾವಾಗಲೂ ಹೇಳ್ತೀನಿ, ನಮಗೊಂದು ಮೋಟಿವೇಶನ್ ಥರನೇ ಅದು ಕೂಡ. ನಾವು ಹೇಗೆ ಮನಸ್ಸಿಗೆ ಮೋಟಿವೇಶನ್ ಮಾಡ್ಕೊತೀವೋ ಬೇಜಾರಾದಾಗ ಹಾಗೆ ಹೀಗೆ ನಮಗೆ ಅದು ಕೂಡ ಅಷ್ಟೇ. ಪ್ರಮೋಷನ್ ವೀಡಿಯೋಗಳು ಬಂದಾಗ ನಾವು ಒಂದು ಸ್ವಲ್ಪ ಮೋಟಿವೇಟ್ ಆಗ್ತೀವಿ. ಅಂದರೆ ನಾವು ಅದ್ರ ಬಗ್ಗೆ ಅದಕ್ಕೆ ಅಂತ ಕೆಲಸ ಮಾಡ್ತೀವಿ ಸ್ವಲ್ಪ ಹೊತ್ತು. ಮತ್ತು ನೀವೊಂದು ಪ್ರಮೋಷನ್ ವೀಡಿಯೋ ಅಂದರೆ ನಾನು ಯಾವಾಗಲೂ ಹೇಳ್ತೀನಿ, ತುಂಬ ಈಸಿಯಾಗಿರೋದಿಲ್ಲ. ನಾವು ಅವ್ರ ಬ್ರ್ಯಾಂಡನ್ನ ಒಪ್ಪಿಸ್ಬೇಕು. ಆಮೇಲೆ ವೀಡಿಯೋ ಹಾಕಿದ ಮೇಲೆ ಅವ್ರು ಎಲ್ಲದನ್ನು ನೋಡ್ತಾರೆ. ನೋಡಿ ಅವರ ಹ್ಞೂ ಅಂದ ಮೇಲೇ ನಾವು ವೀಡಿಯೋನ ಪಬ್ಲಿಷ್ ಮಾಡಬೇಕಾಗುತ್ತೆ. ಕೆಲವೊಂದು ಬ್ರ್ಯಾಂಡ್ಗಳು ತುಂಬ ಏನು ತುಂಬ ಟಾರ್ಚರ್ ಕೊಡೋದಿಲ್ಲ. ಕೆಲವೊಂದು ಬ್ರ್ಯಾಂಡ್ಗಳು ಮಾತ್ರ ಟಾರ್ಚರ್ ಅಂತ ಅಲ್ಲ, ಅವರು ಕೊಟ್ಟಿರೋ ದುಡ್ಡಿಗೆ ಅಥವಾ ಅವರು ಏನೋ ನಮಗೆ ಕೊಟ್ಟಿರ್ತಾರಲ್ವ, ಅದಕ್ಕೆ ಅವ್ರು ಕರೆಕ್ಟಾಗಿರೋ ಕೆಲಸನ ತೊಗೊತಾರೆ. ಎಲ್ಲರೂ ಹಾಗೆ ಅಲ್ವಾ, ಈಗ ಹೆಂಗೆಂಗೋ ಮಾಡಿದ್ರೆ ಯಾರೂ ಒಪ್ಕೊಳ್ಳೋದಿಲ್ಲ. ತುಂಬ ಕ್ಲೀನಾಗಿರಬೇಕು, ಅದು ಅವರು ಒಂದು ಇರುತ್ತಲ್ವ, ಹಾಗೇ ಮಾಡ್ತಾರೆ. ಕೆಲವೊಬ್ಬರು ಏನು ನಾವು ಏನು ಮಾಡಿ ಹಾಕಿದ್ರೂ ಓಕೆ ಅಂತ ಹೇಳ್ತಾರೆ. ಕೆಲವೊಂದು ಮಾತ್ರ ಬ್ರ್ಯಾಂಡ್ಗಳು ಸ್ವಲ್ಪ ಇದಾಗುತ್ತೆ. ಆವಾಗ ನಾವು ಕೂಡ ಕಲಿತೀವಿ. ನಾನು ನಿಜ ಹೇಳ್ತೀನಿ, ಯೂಟ್ಯೂಬಿಗೆ ಬಂದಮೇಲೆ ಎಷ್ಟೊಂದು ಕಲ್ತಿದ್ದೀನಿ. ನಾನು ಪ್ರಮೋಷನ್ ಮಾಡ್ತೀನಲ್ವ, ನಂಗೆ ಅವಾಗ ನಿಜವಾಗ್ಲೂ ಹೆಮ್ಮೆ ಅಂತ ಅನಿಸುತ್ತೆ. ಯಾಕೆ ಗೊತ್ತಾ, ನಾನೊಂದು ಸಾಮಾನ್ಯ ಮಹಿಳೆ ಒಂದು ಬ್ರ್ಯಾಂಡನ್ನ ಪ್ರಮೋಟ್ ಮಾಡ್ತೀನಿ ಅಲ್ವಾ, ಅದು ನನಗೆ ಖುಷಿ ಕೊಡುತ್ತೆ. ಮತ್ತು ನಾನು ಉಪಯೋಗ ಇಲ್ಲದೆ ಇರೋದನ್ನು ನಾನು ಕೊಡೋದಿಲ್ಲ. ನಂಗೆ ಬರುತ್ತೆ ಆ ಲಿಪ್ಸ್ಟಿಕ್ದು ಅದು ಇದು ಬರುತ್ತೆ, ನಾನು ಅದಕ್ಕೆ ಫಾರ್ಮ್ ಕೂಡ ಫಿಲ್ ಮಾಡೋಕ್ಕೆ ಹೋಗಲ್ಲ. ಸುಮ್ಮನೆ ನಾನು ಏನಾದರೂ ಯೂಸ್ ಇರೋಂಥದ್ದನ್ನು ಮಾತ್ರ ನಾನು ಮಾಡ್ತೀನಿ. ಅಷ್ಟು ಬಿಟ್ಟರೆ ತುಂಬ ಏನು ನನಗೂ ಏನು ಬ್ರ್ಯಾಂಡ್ಗಳು ಬರ್ತವೆ ಅಂತ ಏನೂ ಅಲ್ಲ, ಆದರೂ ಪರವಾಗಿಲ್ಲ. ನನಗೆ ಚಾನಲಲ್ಲಿ ವ್ಯೂಸು ತುಂಬಾ ಕಮ್ಮಿ ಇರುತ್ತೆ, ಆದರೂ ನಂಗೆ ಬ್ರ್ಯಾಂಡ್ಸ್ ಬರ್ತವೆ ಅಂದರೆ ನಾನು ಖುಷಿ ಪಡಬೇಕು. ಒಂದೊಂದು ಸಲ ಅನಿಸುತ್ತೆ, ಓ ನಾನೇ ತುಂಬ ಅದೃಷ್ಟ ಮಾಡಿದ್ದೀನಿ ಅಂತ ಹೇಳಿ. ಕೆಲವೊಂದು ಬ್ರ್ಯಾಂಡ್ಗಳೆಲ್ಲ ನಮ್ಮನೆಯವರೇ ಬೇಡ ಅಂತ ಹೇಳ್ತಾರೆ.
ಅದು ಮೆನ್ಷನ್ ಮಾಡೋದಿಲ್ಲ ನಾನು. ಮತ್ತು ಬೆಟ್ಟಿಂಗ್ ಆ್ಯಪ್ಗಳಂತೂ ರಾಶಿ ರಾಶಿ ಬರ್ತಿರುತ್ತೆ. ನಾನು ಅದನ್ನು ಯಾರು ಯಾರೂ ಮಾಡ್ತಾ ಇಲ್ಲ ಕೂಡ ಪ್ರಮೋಷನ್ನು, ತುಂಬ ಕಮ್ಮಿ ಬೆರಳೆಣಿಕೆಯಷ್ಟು ಜನ ಮಾಡ್ತಾರೆ. ಅದು ನಾನು ತಪ್ಪು ಅಂತಲೂ ಹೇಳಲ್ಲ, ಯಾಕಂದರೆ ಅವ್ರಿಗೆ ಅವಶ್ಯಕತೆ ಇರುತ್ತೆ. ಬ್ರಾ ಅಂದರೆ ಈಗ ಬೆಟ್ಟಿಂಗ್ ಆ್ಯಪ್ಗಳೆಲ್ಲ ಏನಂದರೆ ನಮಗೆ ರಾಶಿ ರಾಶಿ ದುಡ್ಡನ್ನ ಕೊಡ್ತಾರೆ, ಆದರೆ ಯಾರೂ ಮಾಡೋಕೆ ಅದನ್ನು ಇಷ್ಟಪಡೋದಿಲ್ಲ. ಹಾಗಾಗಿ ಅವ್ರವ್ರಿಗೆ ಬಿಟ್ಟಿರೋದು. ನಮಗೆ ನನಗಂತೂ ಮುಂಚೆ ತುಂಬ ಬರ್ತಾಯಿತ್ತು ಬೆಟ್ಟಿಂಗ್ ಆ್ಯಪ್ದು, ತುಂಬ ಬರ್ತಾಯಿತ್ತು. ಫಸ್ಟು ನಂಗೆ ಬಂದಿದ್ದೆ ಬೆಟ್ಟಿಂಗ್ ಆ್ಯಪ್ದು. ನಮ್ಮ ಮನೆಯವರಿಗೂ ಅದು ಇಷ್ಟ ಇಲ್ಲ, ಹಾಗೆ ನನಗೂ ಕೂಡ ಅದು ಇಷ್ಟ ಇಲ್ಲ. ಅವ್ರು ಕೇಳ್ತಾರೆ ಯಾಕೆ ನೀವು ಮಾಡಲ್ಲ ಮಾಡಲ್ಲ ಅಂತ ತುಂಬ ಸಲ ಮಾಡಿದಾಗ, ಮೆಸೇಜ್ ಹಾಕಿದಾಗ. ನಮ್ಮ ಮನೆಯವರು ಅದು ನಮ್ಮ ಎಥಿಕ್ಸಿಗೆ ಅಲ್ಲ ಅದು ಅಂತ ಹೇಳಿದ್ಮೇಲೆ ಕೆಲವೊಂದು ನಂಬರ್ಗಳನ್ನ ನಾವು ಕೂಡ ಬ್ಲಾಕ್ ಮಾಡಿಬಿಡ್ತೀವಿ. ಹೀಗಿರುತ್ತೆ ಕೆಲವೊಂದು ಸಲ. ನೀವು ಪ್ರಮೋಷನ್ ಬಗ್ಗೆ ನಾನು ಮೊದಲೂ ಒಂದು ವಿಡಿಯೋದಲ್ಲಿ ಮಾತಾಡಿದ್ದೆ. ಮಾಡ್ಕೊತೀವಿ ಬಿಡಿ, ನಿಮಗೇನು ತೊಂದರೆ ಅಲ್ವಾ, ಕೊಡೋರು ಅವ್ರು ಇರ್ತಾರೆ, ಮಾಡೋರು ನಾವಿರ್ತೀವಿ. ನಿಮಗೆ ಆ ಬ್ರ್ಯಾಂಡ್ಗಳಾಗಲಿ ಅದು ನಿಮಗೆ ಬೇಕು ಅನಿಸಿದ್ರೆ ನೀವು ತೊಗೊಳ್ಳಿ, ಇಲ್ಲ ಅಂದರೆ ಆ ಭಾಗನ ಸ್ಕಿಪ್ ಮಾಡಿ ನೋಡಿದ್ರು ಒಳ್ಳೆಯದು ಅಲ್ವಾ. ಅದು ನಮಗೆ ಒಂಥರ ಪ್ರಮೋಷನ್ ಅಂದರೆ ಒಂದು ಮೋಟಿವೇಶನ್ ಇದ್ದ ಹಾಗೆ ನಾವು ಇದರಲ್ಲೂ ದುಡಿತೀವಿ, ಅದರಲ್ಲೂ ದುಡ್ಕೊತೀವಿ. ಈಗ ಯಾರೋ ಒಬ್ರು ಏನೋ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅದರಿಂದ ಏನೋ ಒಂದು ಲಾಭ ಇರಬೇಕು ಅಲ್ವಾ. ಯಾರೂ ಹಾಗೆ ಫ್ರೀಯಾಗಿ ಯಾವ ಕೆಲಸನೂ ಮಾಡಲ್ಲ. ಈಗ ಅವರಾಗೇ ಬಂದು ಮಾಡಿ ಮಾಡಿ ಅಂತ ಹೇಳಿದಾಗ ನಾವು ಎಲ್ಲದಕ್ಕೂ ಇಲ್ಲ ಅಂತ ಹೇಳೋಕ್ಕೂ ಆಗಲ್ಲ ಅಲ್ವಾ. ಮನುಷ್ಯನ ಸಹಜ ಗುಣ ಅದು. ನಮಗೂ ಸ್ವಲ್ಪ ನಾಲ್ಕು ಕಾಸು ಮಾಡ್ಕೊಳ್ಳೋಣ ಅಂತ ಅನಿಸುತ್ತೆ. ಸುಮ್ಮನೆ ಫ್ರೀಯಾಗಿ ಯಾರು ಮಾಡ್ತಾರೆ ಅಲ್ವಾ. ಅಷ್ಟೇ ಪ್ರಮೋಷನ್ ಬಗ್ಗೆ ಮುಗೀತು. ಇನ್ನು ಅವರೊಬ್ಬರು ಇದ್ದಾರೆ ಕೀರ್ತನಾ ಅಂತ ಹೇಳಿ, ನಾನು ಅದನ್ನೇ ನಮ್ಮ ಮನೆಯವರಿಗೆ ಹೇಳ್ತಾ ಇದ್ದೆ, ಇದನ್ನು ನಾನು ಸೈಬರ್ ಕ್ರೈಮ್ಗೆ ರಿಪೋರ್ಟ್ ಮಾಡೋಣ ಅಂತ. ಜಸ್ಟ್ ಅವರು ಇದು ಒಂದೇ ಅಲ್ಲ, ತುಂಬ ನೆಗೆಟಿವ್ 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 ಕಮೆಂಟನ್ನು ಹಾಕೋರು. ಇವಾಗ ಜಸ್ಟು ಏನು ಹುಡ್ಕೋಕ್ಕಿಲ್ಲದೆ ಈ ಪ್ರಮೋಷನ್ದು ಹಿಡ್ಕೊಂಡಿದ್ದಾರೆ. ಮುಂಚೆ ಎಲ್ಲ ಏನೇನೋ ಏನೇನೋ ಹೇಳೋರು. ಅವ್ರದ್ದು ನಮ್ಮ ನಾನು ಒಂದು ಸಲ ಅವ್ರನ್ನ ಬ್ಲಾಕ್ ಬ್ಲಾಕ್ ಕೂಡ ಮಾಡಿದ್ದೆ. ಮತ್ತು ಅವರು ಬೇರೆ ಮೇಲ್ I D ಅದು ಇದು ಏನೇನೋ ಮಾಡಿಕೊಂಡು, ಗೊತ್ತಲ್ವಾ ಈಗ ನೆಗೆಟಿವ್ ಹುಡುಕಿ ನೆಗೆಟಿವ್ ಆಗಿ ಬಂದು ಮಾಡೋರಿಗೆ ಇನ್ನೇನು ಕೆಲಸ ಇರುತ್ತೆ. ಮತ್ತೆ ನನ್ನ ಚಾನಲ್ಗೆ ಬಂದು ಇದು ಮಾಡ್ತಾಯಿದ್ದಾರೆ. ನಮ್ಮ ಮನೆಯವರು ನೋಡೋಣ ಬಿಡು ಸುಮ್ಮನಿರಿ ಈಗ ಸ್ವಲ್ಪ ದಿನ, ಮತ್ತೇನಾದ್ರು ಬೇರೆ ಪರ್ಸ್ನಲ್ಲಾಗಿ ಏನಾದರೂ ಮಾತಾಡಿದ್ರೆ ಆ ಥರ ಏನಾದರೂ ಆದರೆ ಮಾಡೋಣ ಅಂತ ಹೇಳಿದ್ರು. ನಮ್ಮನೆಯವ್ರು ತುಂಬ ಕೂಲಾಗಿ ಇದು ಮಾಡ್ತಾರೆ. ನಂಗೆ ಸ್ವಲ್ಪ ಬೇಜಾರು ಥರ ಅನಿಸುತ್ತೆ, ಗೊತ್ತಲ್ವ ಈಗ ಯಾರೋ ಒಬ್ಬರು ಮುಂಚೆಯಿಂದನೂ ನಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದರೆ ಅದು ನಮಗೆ ಹಂಗೆ ಅನಿಸುತ್ತಲ್ವ. ನನಗೆ ಹಂಗೆ ಅನ್ನಿಸ್ತು ಅವರ ಕಮೆಂಟ್ ನೋಡಿದಾಗ. ಈಗ ಎರಡು ಮೂರು ವೀಡಿಯೋಕ್ಕೆ ಆ ಥರ ಹಾಕಿದ್ದಾರೆ, ಏನೂ ಹುಳುಕು ಹುಡ್ಕೋಕ್ಕಿಲ್ದೇ ಇದೇ ಸಣ್ಣ ಪುಟ್ಟ ಹುಳುಕನ್ನ ಹುಡುಕ್ತಾ ಇದ್ದಾರೆ ಅಷ್ಟೇ.
ಬಿಡಿ, ನೋಡೋಣ ಆಮೇಲೆ ಏನೇನಾಗುತ್ತೆ ಅಂತ. ತುಂಬ ಜನ ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಕೂಡ ಮಾಡಿ ಏನೇನೋ ಮಾಡ್ಕೊತಾ ಇದ್ದಾರೆ, ಮಾಡಬೇಕು ಕೂಡ ಯೂಟ್ಯೂಬರ್ ಸುದ್ದಿಗೆ ಬಂದರೆ. ಯಾಕಂದರೆ ನಾವು ಯಾರ ಸುದ್ದಿಗೂ ಹೋಗಿರಲ್ಲ, ನಾವು ಜಸ್ಟ್ ವೀಡಿಯೋ ಮಾಡಿ ಹಾಕಿರ್ತೀವಿ, ನಿಮ್ಗೆ ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂದರೆ ಬಿಡಿ ಅಂತ. ನಾವು ಯಾರೋ ಗೊತ್ತಿಲ್ಲದವರಿಗೇ ನೀವು ಅಷ್ಟು ಬಂದುಬಿಟ್ಟು ನೆಗೆಟಿವಾಗಿ ನೆಗೆಟಿವಾಗಿ ಮಾತಾಡಿದಾಗ ನಮಗೂ ಒಂಥರ ಸ್ವಲ್ಪ ಬೇಜಾರಾಗುತ್ತೆ ಅಲ್ವಾ. ಏನೋ ನಮ್ಮ ಕೈಲಾಗಿರೋದನ್ನು ನಾವು ಮಾಡ್ತಾ ಇದ್ದೀವಿ ಅಷ್ಟೇ. ನೀವು ಎಲ್ಲರಿಗೂ ನಾವು ನೋಡಿ ಅಂತಲೂ ನಾವು ಹೇಳಲ್ಲ, ನೀವು ಇಷ್ಟ ಇದ್ದರೆ ನೋಡ್ಬೋದು, ಕಷ್ಟ ಆದರೆ ಬಿಡ್ಬೋದು ಅಷ್ಟೇ. ಬಿಡಿ, ಅದನ್ನು ಆ ಕಡೆಗೆ ಬಿಟ್ಬಿಟ್ಟು ಈಗ ಮನೆ ಕೆಲಸಕ್ಕೆ ಬರ್ತಾಯಿದ್ದೀನಿ. ಕೆಳಗಡೆ ಎಲ್ಲ ಕೆಲಸ ಆಯ್ತಲ್ವ, ಕಡುಬನ್ನು ಕೂಡ ಬೇಯೋದಕ್ಕೆ ಇಟ್ಟಿದ್ದೀನಿ. ಅದು ಬೇಯೋ ತನಕ ಬಂದುಬಿಟ್ಟು ಮೇಲಾರು ಬೆಡ್ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೆಡ್ಶೀಟ್ ಇವತ್ತು ಚೇಂಜ್ ಮಾಡೋಣ ಅಂದ್ಕೊಂಡೆ, ಆಮೇಲೆ ಬೇಡ ಅಂತ ಅನ್ನಿಸ್ತು. ಅದು ಇಬ್ಬರಿದ್ದಾಗ ಚೇಂಜ್ ಮಾಡೋಕ್ಕೆ ಈಸಿ ಆಗುತ್ತೆ, ಒಬ್ಬಳೇ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಯಾವಾಗಲೂ ಬೆಳಗ್ಗೆನೇ ಕ್ಲೀನ್ ಮಾಡಿ ಮಾಡ್ತೀನಿ. ಅವಾಗವಾಗ ಒಂದೊಂದು ಸಲ ಬೆಡ್ನ ಚಕ್ಕರ್ ಹೊಡಿತೀವಿ ಇಬ್ಬರೂ. ಆವಾಗ ಮದ್ ಇಷ್ಟೊತ್ತಿಗೆ ಬಂದು ನಾನು ಬೆಡ್ಡೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಿಷನ್ನನ್ನೆಲ್ಲ ಹಾಕ್ಬಿಟ್ಟು, ಅಂದರೆ ಮಾಪ್ ಮಾಡೋಂಥ ಮಿಷನ್ ಹಾಕ್ಬಿಟ್ಟು ಹೋಗ್ತೀನಿ. ಕೆ ಮೇಲ್ಗಡೆ ಫಿಫ್ಟೀನ್ ಡೇಸ್ಗೆ ಒಂದು ಸಲ ಇಲ್ಲ ವೀಕ್ಲಿ ಒಂದು ಸಲ ಒರೆಸ್ಕೊತೀನಿ. ಮಿಷನ್ನಲ್ಲಿ ನಂಗೆ ಗೊತ್ತಾಗುತ್ತೆ ಒಂದೊಂದು ಸಲ ತುಂಬ ಕ್ಲೀನ್ ಆಗಿಲ್ಲ ಅಂದರೆ ಎರಡೆರಡು ಸಲನೂ ಹಾಕ್ತೀನಿ ನಾನು, ಮಧ್ಯಾಹ್ನನೂ ಒಂದು ಸಲ ಹಾಕ್ತೀನಿ. ಇಲ್ಲ ಅಂದರೆ ತುಂಬ ಕ್ಲೀನ್ ಆಗಿಲ್ಲ ಅಂದರೆ ಒಂದು ಸಲ ಬಂದು ಒರೆಸ್ಕೊಂಡು ಹೋಗ್ಬಿಡ್ತೀನಿ. ನಂಗೆ ಒಂದು ಏನಂದರೆ ಮಿಷನಲ್ಲಿ ಒರ್ಸೋದ್ಕಿಂತ ಕೈಯಲ್ಲಿ ಒರೆಸೋದೇ ಈಸಿ ಅನಿಸುತ್ತೆ. ಹತ್ತು ನಿಮಿಷಕ್ಕೆ ನಾನು ಮನೆ ಒರೆಸ್ಕೊಂಡ್ಬಿಡ್ತೀನಿ. ಅದು ಒಂದು ಗಂಟೆ ತನಕ ಗುಯ್ ಅಂತ ಸೌಂಡ್ ಮಾಡ್ತಾನೇ ಇರುತ್ತೆ. ಒಂದೊಂದು ಸಲ ಆ ಸೌಂಡೇ ಒಂಥರ ರೋಸ್ಕೆ ಅನಿಸುತ್ತೆ. ಆವಾಗ ನಾನು ಬಂದು ಮಾಡಿಕೊಂಡು ಹೋಗ್ತೀನಿ, ಅಂದರೆ ಕ್ಲೀನ್ ಮಾಡಿಕೊಂಡು ಹೋಗ್ತೀನಿ. ನಂದೆಲ್ಲ ಕೆಲಸ ಆಗೋಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಇವತ್ತು ಕೂಡ ನೀಲಿ ಹಾಲು ಸಿಕ್ಕಿಲ್ಲಂತೆ. ಅದು ನೀಲಿ ಹಾಲ್ದು ಕ್ರೇಟ್ ಇರುತ್ತಲ್ವ, ಅದು ಮಿಸ್ ಆಗಿಬಿಟ್ಟಿದೆಯಂತೆ, ಹಾಗಾಗಿ ನೀಲಿ ಹಾಲು ಬಂದಿಲ್ವಂತೆ. ಮತ್ತು ಇವತ್ತು ಮತ್ತೆ ಆರೆಂಜ್ ಕಲರ್ ಹಾಲು ತೊಗೊಬಂದರು. ನಾನಂದೆ ಹಾಲಿತ್ತು ಸಾಕಾಗಿತ್ತು, ಹೆಂಗೋ ಮ್ಯಾನೇಜ್ ಆಗ್ತಾಯಿತ್ತು, ನಾಳೆನೇ ಬೆಳಗ್ಗೆನೇ ಹಾಲು ತರ್ಬೋದಾಗಿತ್ತು ಅಂತ ಅಂದೆ. ಹಾಗೆ ಫ್ರೀಝರಲ್ಲಿಡು ಅದನ್ನು, ನಾನು ಯಾವಾಗಲೂ ಹೆಪ್ಪಾಕಕ್ಕೆ ಯೂಸ್ ಮಾಡ್ತೀನಲ್ಲ, ಬೇಕಾದರೆ ಹೆಪ್ಪು ಹಾಕೋ ಅಂತ ಹೇಳಿದ್ರು. ಹಾಗೆ ಬಿಸಿ ಬಿಸಿ ಕಡುಬು, ಎಳ್ಳು ಚಟ್ನಿ, ಹಾಗೆ ಸ್ವಲ್ಪ ಬದನೆಕಾಯಿ ಬಜ್ಜಿ ಮಾಡಿದ್ದೆ. ಹಾಗೆ ಚಿನ್ನಿ ಫೋನ್ ಮಾಡಿದ್ಲು, ಏನು ತಿಂಡಿ ಅಂತ ಕೇಳಿದ್ಲು. ಕಡುಬು ಅಂದೆ. ನಾನು ಬಂದಾಗೂ ಒಂದು ಸಲ ಕಡುಬು ಮಾಡು ಮಮ್ಮಿ ಅಂತ ಹೇಳಿದ್ಲು. ಅವಳು ಬರೋದು ಒಂದೋ ಎರಡೋ ದಿನಕ್ಕೆ ಬರ್ತಾಳೆ, ಏನು ಅಂತ ತಿಂಡಿ ಮಾಡೋದು, ಏನು ಅಂತ ಮಾಡೋದು.
ತುಂಬ ದಿನ ಇದ್ದರೆ ಪರವಾಗಿಲ್ಲ, ಈ ಸಲ ಸ್ವಲ್ಪ ದಿನ ಇರೋದಕ್ಕೇ ಬರ್ತಾಳೆ. ಅವಳು ಯಾವುದೋ ಏನೋ ಕ್ಲಾಸ್ ನಡೀತಾ ಇದೆ, ಅವಳಿಗೆ ಈಗ ರಜಾ ಇರು ಇರ್ತಿತ್ತು, ಸೆಮ್ಮು ಮುಗೀತಲ್ವ, ರಜಾ ಇರ್ತಾ ಇತ್ತು. ಅದೇನೋ ಕ್ಲಾಸ್ ನಡೀತಾ ಇದೆ, ಹಾಗಾಗಿ ಅದೊಂದು ಫಿಫ್ಟೀನ್ ಡೇಸ್ ಏನೋ ಕ್ಲಾಸ್ ಇದೆ, ಅದನ್ನು ಮುಗಿತಾ ಬಂತು. ಸದ್ಯದಲ್ಲೇ ಅವಳು ಕೂಡ ಬರ್ತಾಳೆ ಸ್ವಲ್ಪ ದಿನ ಇರೋದಕ್ಕೆ ಅಂತ. ಹಾಗೆಯೇ ತಿಂಡಿ ಆಯಿತು. ಈಗ ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡೋಣ ಅಂತ. ಎಣ್ಣೆನ ಕಾಯಿಸಿ ಇಟ್ಕೊಂಡಿರ್ತೀನಿ ನಾನು. ಬೇವಿನ ಸೊಪ್ಪು, ಕರಿ ಸಾರಿ ಬೇವಿನ ಸೊಪ್ಪಲ್ಲ, ಕರಿಬೇವು ಮತ್ತು ನಾನು ಬೇವಿನ ಸೊಪ್ಪು ಅಂದಾಗೆಲ್ಲ ಅವರು ಬೇವಿನ ಸೊಪ್ಪು ಹಾಕ್ತೀರಾ ಅಂತಾರೆ. ಹಾಗಾಗಿ ಕರಿಬೇವು, ಸ್ವಲ್ಪ ಈರುಳ್ಳಿ, ಹಾಗೇನು ಸ್ವಲ್ಪ ಮೆಂತೆ, ಆಮೇಲೆ ಇದು ದಾಸವಾಳ ಹೂವು, ದಾಸವಾಳ ಎಲೆನ ಹಾಕ್ಕೊಂಡು ಚೆನ್ನಾಗಿ ಕುದಿಸಿ ಇಟ್ಕೊಂಡಿರ್ತೀನಿ. ಅದನ್ನು ನಾನು ಹಚ್ಕೊತೀನಿ. ನಮ್ಮನೆಯವ್ರು ಏನೋ ಹೇಳ್ತಾ ಇದ್ದಾರೆ, ನಾನು ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ. ನನಗೆ ಯಾಕೋ ಕಾಫಿ ಕುಡಿಯೋಣ ಅಂತ ಅನಿಸಿತ್ತು. ಮಳೆ ಕೂಡ ಚೆನ್ನಾಗಿ ಬರ್ತಾ ಇತ್ತಲ್ವ, ನನಗೆ ಆ ಕಡುಬು ಬಜ್ಜಿ ಅದೆಲ್ಲ ಆದಾಗ ಊರಿನ ನೆನಪಾಗುತ್ತೆ. ಅಮ್ಮ ಆ ತಿಂಡಿ ಮಾಡಿದಾಗ ಬಿಸಿ ಬಿಸಿ ಕಾಫಿ ಮಾಡಿ ಕೊಡ್ತಾರಲ್ವ, ಅದು ಕಾಫಿ ಕುಡಿತಾ ತಿಂಡಿ ತಿನ್ನೋಕೆ ಚೆನ್ನಾಗಾಗುತ್ತೆ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಆ ಥರ ಕಾಫಿ ಕುಡಿತಾ ತಿಂಡಿ ತಿನ್ನೋದು? ನಮ್ಮ ಮಲೆನಾಡಲ್ಲಿ ಹಾಗೆ ಅಲ್ವಾ, ಎಲ್ಲರ ಮನೇಲೂ ಆವಾಗೆಲ್ಲ ಹಿಂದಿನ ಕಾಲದಲ್ಲಿ ಬೆಲ್ಲದ ಟೀ ಒಂದೊಂದು ದಬ್ರಿ ಮಾಡಿ ಇಡ್ತಾಯಿದ್ರು. ಬೆಳಗ್ಗೆನೂ ಒಂದು ದಬ್ರಿ ಕುಡಿತಿದ್ರು, ತಿಂಡಿ ತಿನ್ನಬೇಕಿದ್ರು ಒಂದು ದಬ್ರಿ, ಸಂಜೆ ಒಂದು ದಬ್ರಿ ಕಾಫಿ ಕುಡಿತಾ ಇದ್ದರು. ನಮ್ಮನೆಯವರು ಊರಿಗೆ ಹೊರಟಿದ್ರು, ನಾನು ಅವರು ಏನೋ ಮಾತಾಡ್ತಾಯಿದ್ವಿ. ಹಾಗೆಯೇ ನಮ್ಮ ಬಳ್ಳಿಲಿ ಸೌತೆ ಮಿಡಿ ನೋಡಿ, ಅವತ್ತು ಶ್ರೇಯು ಬಂದಾಗ ಕೊಯ್ದಿದ್ದೆಲ್ಲ, ಆಮೇಲೆ ಕೂಡ ಒಂದು ಎರಡು ಮೂರು ಸೌತೆಕಾಯಿ ತಿಂದ್ವಿ. ಎಳೆಳೇದು ಚೆನ್ನಾಗಿ ಆಗಿದೆ, ನಾನು ಚೂರು ದೊಡ್ಡ ಆಗಲಿ ಅಂತ ಹಾಗೆ ಬಿಟ್ಟೆ. ನಾನೇನು ಮಾಡ್ತೀನಿ ಅಂದರೆ ಕೊಯ್ದೆಲ್ಲ ಇಟ್ಕೊಳ್ಳೋದಿಲ್ಲ, ಯಾವಾಗ ಬೇಕೋ ಆವಾಗ ಬರೋದು, ಕೊಯ್ಕೊಳ್ಳೋದು, ಊಟಕ್ಕೆ ಟೈಮಿಗೆ ಬಂದು ಕೊಯ್ಕೊಂಡು ಹೋಗ್ತೀನಿ. ನೋಡಿ ಇದು ದೊಡ್ಡಕ್ಕಾಗಿದೆ, ಇದನ್ನು ಇವತ್ತು ಕೊಯ್ತೀನಿ. ಆದರೆ ಅದು ಸ್ವಲ್ಪ ಹುಳ ಆದಂಗೆ ಆಗಿದೆ.
ಮನೆಯವರು ಊರಿಗೆ ಹೋದರು, ನಂದು ಎಲ್ಲ ಕೆಲಸ ಆಯಿತು. ಸ್ನಾನಕ್ಕೆ ಹೋಗೋಣ ಅಂತ ಒಂಚೂರು ತಲೆಗೆ ಎಣ್ಣೆ ಹಚ್ಕೊಂಡಿದ್ದೀನಲ್ಲ, ಒಂದು ಹತ್ತು ನಿಮಿಷ ಕೂರೋಣ ಅಂತ. ಏನಾಗಿದೆ ಅಂದರೆ ಮೆಹಂದಿ ಇದೆ ಅಂತ ಅನ್ಕೊಬಿಟ್ಟಿದ್ದೀನಿ ನಾನು, ಮೆಹಂದಿ ಖಾಲಿ ಆಗಿಬಿಟ್ಟಿದೆ. ನೆನ್ನೆ ನೋಡಿದೆ ಮೆಹಂದಿ ಕಲ್ಸೋಣ ಅಂತೇಳಿ, ಇವತ್ತು ಎಣ್ಣೆ ಹಚ್ಕೊಂಡು ಹಚ್ಕೊಳ್ಳೋಣ ಅಂತ ಇರಲಿಲ್ಲ. ಇವತ್ತು ಹೇಳಿದ್ದೆ, ಇವತ್ತು ತರ್ತಾರೋ ಇಲ್ಲ ಗೊತ್ತಿಲ್ಲ. ಅದೇ ಎಣ್ಣೆ ಹಚ್ಕೊಂಡಿದ್ದೀನಲ್ಲ, ಒಂದು ಹತ್ತು ನಿಮಿಷ ಇದ್ದು ಇದ್ದು ಮಾಡೋಣ ಅಂತ, ಸ್ನಾನ ಮಾಡೋಣ ಅಂತ. ನಿನ್ನೆ ಬಾಗ್ಲಿಗೆ ಹೋಗಿ ಹೊಡ್ ಹೊಡೆದಿದ್ದೀನಿ. ಅದು ಏನೋ ಇದರಲ್ಲಿ ಹೆಂಗೆ ಹೊಡ್ಕೊಂಡೆ ಅನ್ನೋದೇ ನಂಗೆ ಗೊತ್ತಿಲ್ಲ. ಇಲ್ಲಿ ದಪ್ಪ ಆಗಿಬಿಟ್ಟಿದೆ, ನೋವು ಅಂದರೆ ನೋವು ಆಗ್ತಾಯಿದೆ, ಕೂದಲು ಪೂರ್ತಿ ಬಿಳಿ ಆಗಿಬಿಟ್ಟಿದೆ. ಸೌತೆಕಾಯಿ ಬಿಡ್ತಾ ಇದೆ ಬಳ್ಳಿಲಿ. ನಿನ್ನೆ ನಾನು ಒಂದು ಎಳೆಯ ಸೌತೆಕಾಯಿ ತಿಂದೆ, ಚೆನ್ನಾಗಿತ್ತು. ಒಂದು ಹಾಳಾಗ್ಬಿಟ್ಟಿತ್ತು, ಹುಳ ಆಗ್ಬಿಟ್ಟಿತ್ತು, ಅದು ಎಳೆದೇ ಆಗಿತ್ತು, ಈ ಥರ ಫುಲ್ ಹುಳ ಆಗ್ಬಿಟ್ಟಿತ್ತು. ಇದು ಯಾಕೆ ಹಿಂಗಾಗ್ತಾ ಇದೆಯೋ ಗೊತ್ತಿಲ್ಲ, ಒಂದು ಚೆನ್ನಾಗಿದೆಯೋ ಇಲ್ಲ ಗೊತ್ತಿಲ್ಲ, ಇದು ನೋಡಬೇಕು ಹೆಚ್ಚಿದಾಗ. ಈ ಸೌತೆಕಾಯಿ ಏನು ಗೊತ್ತಾ, ಪೇಟೆ ಸೌತೆಕಾಯಿ ಇದು, ಹಳ್ಳಿ ಸೌತೆಕಾಯಿ ಅಲ್ಲ ಇದು, ಮುಳ್ಳು ಸೌತೆ ಅಲ್ಲ ಇದು. ಪೇಟೆಲೆಲ್ಲ ಸಿಗುತ್ತಲ್ಲ ನಿಮಗೆ, ಅದು ನೀರು ಸೌತೆ. ಹಳ್ಳಿ ಸೌತೆ ಇಷ್ಟ ಆಗುತ್ತೆ, ಆದರೆ ಅದು ಬರೋದು ಲೇಟ್ ಆಗುತ್ತಲ್ವ. ಅದು ಬರೋದ್ರೊಳಗೆ ಇದನ್ನ ಬೆಳ್ಕೊಂಡ್ರೆ ಇದು ತಿಂತ ಖಾಲಿ ಆಗೋಷ್ಟೊತ್ತಿಗೆ ಆ ಬಳ್ಳಿ ಬರುತ್ತೆ. ಹಾಗಾಗಿ ನಾನು ಈ ಸಲ ಹಿಂಗೆ ಮಾಡಿದ್ದೀನಿ. ಹೋದ ಸಲ ಅಮ್ಮನ್ನ ಬಳ್ಳಿಲಿ ತುಂಬ ಬಿಟ್ಟಿತ್ತು ಇದು. ಅಂದರೆ ಇದೇನು ಗೊತ್ತಾ, ಒಂದೊಂದು ಗೇಣಿ ಒಂದೊಂದು ಬಿಡ್ತಾ ಹೋಗುತ್ತೆ. ಅಮ್ಮನ ಹತ್ರನೇ ಇಸ್ಕೊ ಬಂದಿರೋ ಬೀಜನೋ ಅಥವಾ ನನ್ನ ಚಿಕ್ಕಪ್ಪನ ಮಗ ತಂದು ಕೊಟ್ಟಿರೋ ಬೀಜನೋ ನಂಗಿದು ಮರ್ತು ಹೋಗಿದೆ. ಒಟ್ಟು ಊರಿಂದ ತಂದಿರೋ ಬೀಜ ಇದು. ತುಂಬ ಬಿಟ್ಟಿದ್ದಾವೆ ಸೌತೆಕಾಯಿ ಮಿಡಿಗಳು, ನಿಮಗೂ ತೋರಿಸ್ದೆ ಅಲ್ಲ. ಇನ್ನೂ ಒಳಗಿದ್ದಾವೆ ಅನಿಸುತ್ತೆ, ನಾನು ನೋಡಿಲ್ಲ. ಈಗ ನಾನು ನಿನ್ನೆ ಒಂದು ಮಿಡಿ ತಿನ್ನೋಣ ಅಂತ ಆಸೆ ಆಯಿತು ಅಂತ ಸಂಜೆ ಬಂದು ಒಂದು ಮಿಡಿ ಕೊಯ್ಕೊಂಡು ತಿಂದೆ. ಆವಾಗ ನೋಡಿದೆ, ಓ ಸುಮಾರು ಬಿಟ್ಟಿದ್ದಾವೆ ಅಂತ. ಒಂದು ಬಳ್ಳಿ ಕೂಡ ಹೋಗೋಕ್ಕಾಗಿದೆ, ಹಳದಿ ಕಲರ್ ಬಂದಿದೆ, ವಯಸ್ಸಾಗಿದೆ ಅಂತ ಅರ್ಥ. ಈ ಕಡೆ ಚೆನ್ನಾಗಿದೆ, ಆ ಕಡೆದು ಹೆಚ್ಚಿಗೆ ಬಿಡಲಿಲ್ಲ, ಒಂದು ಐದಾರು ಕಾಯಿ ಬಿಡ್ತು ಅಷ್ಟೇ ಅದು. ಅಷ್ಟೇ, ಏನೂ ಇಲ್ಲ. ಈಗ ಕೆಲಸ ಎಲ್ಲ ಆಯಿತು, ಸ್ನಾನ ಮಾಡಬೇಕು. ಮೇಲೆ ಹೋಗಿ ಮಿಷನ್ನ ಹಾಕಿ ಬಂದೆ, ಸ್ನಾನಕ್ಕೆ ಹೋಗ್ಬೇಕು ಈಗ. ಸ್ನಾನ ಮಾಡಿಬಿಟ್ಟು ಅನ್ನ ಮಾಡ್ತೀನಿ. ಹುರುಳಿ ಸಾರಿದೆ. ನಾನು ಅದಕ್ಕೆ ನಮ್ಮ ಮನೆಯವ್ರಿಗೆ ಅಂದೆ ಒಂದು ಹತ್ತು ರೂಪಾಯಿ ಸಾಂಬಾರು, ಹತ್ತು ರೂಪಾಯಿ ಸಾರು ಕೊಡಲ್ಲ ಯಾರು, ಸ್ವಲ್ಪ ಸಾಂಬಾರು ತಂದ್ಕೊಳ್ಳಿ ಅಂತ ಅಂದೆ. ಅವರಿಗೆ ಹುರುಳಿ ಸಾರು ಗಂಟ್ಲಲ್ಲಿ ಇಳಿಯಲ್ಲ. ಮಜ್ಜಿಗೆ ಏನಾದ್ರು ಒಗ್ಗರಣೆ ಗಿಗ್ಗರಣೆ ಹಾಕೋಣ ಅಂದರೆ ಮಳೆ ಬೇರೆ ಬರ್ತಾ ಇದೆ, ಹಾಗಾಗಿ ಸ್ವಲ್ಪ ಸಾರು ತಂದ್ಕೊಳ್ಳಿ ಅಂದರೆ ಹ್ಞೂ ಅಂತ ಹೇಳಿದ್ರು. ಆ ಕಾರ್ ಯಾರ್ದು ಅಂತ ಕೇಳಬೇಡಿ, ಇದು ನಮ್ಮದು. ಆ ಕಡೆದು ಆ ಕಡೆ ಒಂದು ಮನೆ ಕಟ್ತಾ ಇದ್ದಾರೆ ಅವರು, ಮೇಸ್ತ್ರಿ. ಡಸ್ಟರ್ ಕಾರಲ್ಲಿ ಬರ್ತಾರೆ. ಬಂದವರೆಲ್ಲ ಕೇಳೋದು ಅಂದರೆ ನಿಮ್ಮನೆ ಎದುರುಗಡೆ ಯಾರ್ದೋ ಒಂದು ಕಾರ್ ನಿಂತಿತ್ತಲ್ಲ, ಕಾರ್ ನಿಂತಿತ್ತಲ್ಲ ಅಂತ ಹೇಳಿ. ಅವರು ಅಲ್ಲಿ ನಿಲ್ಲಿಸ್ತಾ ಇದ್ರು ಮ ಮರದ ಕೆಳಗೆ. ಈಗ ಮಳೆ ಬರ್ತಾ ಇದೆಯಲ್ಲ, ಹಾಗಾಗಿ ಇಲ್ಲಿ ತಂದು ನಿಲ್ಲಿಸ್ತಾ ಇದ್ದಾರೆ. ಮಣ್ಣು ಗಟ್ಟಿ ಇರುತ್ತೆ, ಮತ್ತು ಯಾವ ಟೈಮಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲಲ್ಲ. ಹಾಗಾಗಿ ಇವತ್ತು ಏನು ಕೆಲಸ ಇಲ್ಲ, ಮುಗೀತು ಅಷ್ಟೇ. ಇನ್ನು ಹುರುಳಿ ಸಾರಿಗೆ ಒಂಚೂರು ಒಗ್ಗರಣೆ ಹಾಕಬೇಕು, ಹಾಕಿಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ. ಸ್ನಾನ ಮುಗಿಸಿ ಅಷ್ಟೇ, ಮತ್ತೇನಿಲ್ಲ, ಇವತ್ತು ಕೆಲಸ ಮುಗೀತು.
ಸ್ವಲ್ಪ ಇತ್ತು, ಹಾಗಾಗಿ ಹುರುಳಿ ಕಟ್ ಮಾಡಿ ಇಟ್ಕೊಂಡ್ರೆ ಒಂದು ಎರಡು ಮೂರು ದಿನಕ್ಕೆ ಆಗುತ್ತೆ ಅಂತ ಹೇಳಿ ಹುರುಳಿನ ಬೇಯಿಸಿ ಜಸ್ಟ್ ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ಈರುಳ್ಳಿ, ಹಸಿಮೆಣಸು, ಬೆಳ್ಳುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಹಾಕಿದ್ದೀನಿ, ಉಪ್ಪು ಹುಳಿ ಹಾಕಿದ್ದೀನಿ. ನಮ್ಮನೆಯವರಿಗೆ ಸಾರು ತಂದ್ಕೊಳ್ಳಿ ಅಂತ ಹೇಳಿದ್ದೆ ಅಲ್ಲ, ಅವರಿಗೆ ಮರ್ತು ಹೋಗ್ಬಿಡ್ತಂತೆ. ಅವ್ರಿಗಿಂತನೂ ನನಗೇನೆ ಹೋಟೆಲ್ ಸಾರು ಏನಾದರೂ ಊಟ ಮಾಡೋಣ ಅಂತ ಅನಿಸಿತ್ತು. ನನಗೆ ಸ್ವಲ್ಪ ಇಷ್ಟ ಆಗುತ್ತೆ. ಸೌತೆಕಾಯಿ ನೋಡಿ ಎಷ್ಟು ಎಳೇದಿದೆ ಅಂತ. ನಾವು ಬೆಳೆದಿರೋ ತರಕಾರಿ ತಿನ್ನೋದೇ ಒಂದು ನಮ್ಮ ಭಾಗ್ಯ. ಆದರೆ ಏನು ಮಾಡೋದು, ಈ ವರ್ಷ ಮಳೆ ಜಾಸ್ತಿ ಆಗಿದ್ದಕ್ಕೆ ಯಾವುದೇ ತರಕಾರಿಗಳುಗಳು ಚೆನ್ನಾಗೇ ಆಗಿಲ್ಲ. ಮತ್ತು ಇದೇನು ಗೊತ್ತಾ, ಸೌತೆಕಾಯಿ ಕಹಿ ಇರಲ್ಲ. ಅಂದರೆ ಈಗ ಪೇಟೆಲೆಲ್ಲ ತಂದರೆ ಕೆಲವೊಂದು ಸೌತೆಕಾಯಿ ಕಹಿ ಇರುತ್ತೆ ಗೊತ್ತಾ. ನಮ್ಮನೆ ಬಳ್ಳೀಲಿ ಬಿಟ್ಟಿದ್ದು ನನಗೊಂದು ಮೂರ್ನಾಲ್ಕು ತಿಂದಿದ್ದೀನೋ ಏನೋ, ಒಂಚೂರು ಕಹಿ ಇಲ್ಲ. ತುಂಬ ಎಳೆಯರ್ದಿದ್ದು ಇರ್ತಾ ಕೊಯ್ದರೆ ಚೆನ್ನಾಗಿರುತ್ತೆ. ನಾನು ಒಂದೊಂದು ಸಲ ಏನು ಮಾಡ್ತೀನಿ ಗೊತ್ತಾ, ಸಣ್ಣ ಸಣ್ಣ ಮಿಡಿ ಇರುತ್ತೆ ಗೊತ್ತಾ, ಅದನ್ನು ಕೂಡ ಕೊಯ್ಕೊಂಡು ಅಲ್ಲೇ, ನನಗೆ ತರಕಾರಿಗಳು ಹೆಂಗಂದರೆ ಅಲ್ಲೇ ಕೊಯ್ಯಬೇಕು, ಅಲ್ಲೇ ತಿನ್ನಬೇಕು, ಅವತ್ತೇ ಕೊಯ್ಯಬೇಕು, ಅವತ್ತೇ ಅಡುಗೆ ಮಾಡಬೇಕು. ಹಾಗೆ ಹಾಗೆ ನಮ್ಮ ಮನೆಯವರು ಬರಬೇಕಿದ್ರೆ ಸ್ವಲ್ಪ ಜೋಳ ತೊಗೊಬಂದಿದ್ದರು, ಸಂಜೆ ತಿನ್ನೋಕ್ಕಾಗುತ್ತೆ ಅಂತೇಳಿ ಜೋಳನ ಈಗ ನಾನು ಕುಕ್ಕರಲ್ಲಿ ಬೇಯಿಸಲ್ಲ, ಇದು ಒಂದೇ ಇತ್ತಲ್ವ, ಹಾಗಾಗಿ ಕುಕ್ಕರಲ್ಲಿ ಬೇಯಿಸಲ್ಲ ನಾನು. ಹಾಗೆ ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ಚೂರು ಉಪ್ಪು ಹಾಕಿ ಬೇಯಿಸ್ತೀನಿ. ಮತ್ತು ಇದೇನು ತುಂಬ ಹೊತ್ತು ತೊಗೊಳ್ಳೋದು ಇಲ್ಲ, ಬೇಗ ಬೆಂದುಬಿಡುತ್ತೆ. ನಮಗೆಲ್ಲ ಈ ಸ್ವೀಟ್ ಕಾರ್ನ್ ತಿಂದು ತಿಂದು ಊರಲ್ಲೆಲ್ಲ ಆವಾಗ ಜೋಳ ಬರ್ತಿತ್ತಲ್ವ, ಅದೊಂಥರ ಗಟ್ಟಿ ಜೋಳ, ಅದು ತಿನ್ನೋ ಅಭ್ಯಾಸನೇ ಇಲ್ದಂಗೆ ಆಗ್ಬಿಟ್ಟಿದೆ. ಯಾರಾದರೂ ಊರಿಗೆ ಹೋದಾಗ ಕೊಟ್ಟರೆ ನಂಗೆ ಆ ಜೋಳ ಇಷ್ಟನೇ ಆಗಲ್ಲ, ಒಂಥರ ಹಲ್ಲೆ ಹರಿಯಲ್ವೇನೋ ಅನ್ನೋ ಥರ ಆಗುತ್ತೆ. ಇದೊಂಥರ ಸಾಫ್ಟಾಗಿ ಚೆನ್ನಾಗಿರುತ್ತಲ್ವ, ಇದೇ ಒಂಥರ ಇಷ್ಟ ಆಗ್ತಾಯಿದೆ. ನನಗಂತೂ ಭಾಳ ಇಷ್ಟ ಇದು. ನನ್ನ ಚಿನ್ನಿಗೆ ಈ ಥರ ಬೇಯಿಸ್ಬಿಟ್ಟು ಅದನ್ನು ಮತ್ತೆ ಒಲೇಲಿ ಒಂದ್ಸಲ ಸುಟ್ಕೊಂಡು ತಿಂತಾಳೆ. ಹಾಗೆ ನಮ್ಮನೆಯವರು ಸಾಂಬಾರೇನೂ ತಂದಿರಲಿಲ್ವಲ್ಲ, ಹಾಗಾಗಿ ನಾನು ಮಜ್ಜಿಗೆಗೆ ಸ್ವಲ್ಪ ಒಗ್ಗರಣೆ ಹಾಕೋಣ ಅಂತ ಹೇಳಿ ಮೊಸರನ್ನ ಒಂದು ಸ್ವಲ್ಪ ಹಾಗೆ ಮಿಕ್ಸಿಲಿ ಕಡಿದ್ಬಿಟ್ಟು ಅವ್ರಿಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಸ್ವಲ್ಪ ಒಗ್ಗರಣೆನ ಹಾಕ್ತಾಯಿದ್ದೀನಿ. ನನಗೆ ಹೆಂಗಿದ್ರು ಹುರುಳಿ ಸಾರಿದೆ, ಹಾಗೆ ಏನೂ ಇಲ್ಲ, ಬರೀ ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಹಸಿಮೆಣ್ಸು ಹಾಕಬೇಕಿತ್ತು, ನಾನು ಒಣ ಮೆಣಸು ಹಾಕಿದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಮೊಸರಿಗೆ ಒಗ್ಗರಣೆ ಹಾಕಿದ್ರೆ ಮುಗೀತು. ತುಂಬ ನಮ್ಮನೆಯವ್ರಿಗೆ ಭಾಳ ಇಷ್ಟ ಆಗುತ್ತೆ ಇದು. ಅವ್ರು ಹಶಾಮ್ರ ಅಂತಾರೆ, ನಾವು ಇದಕ್ಕೆ ಒಗ್ಗರಣೆ ಮಜ್ಜಿಗೆ ಅಂತ ಹೇಳ್ತೀವಿ. ತುಂಬ ಚೆನ್ನಾಗಿರುತ್ತೆ. ನಾನು ಊರಿಗೆ ಹೋದಾಗ ನಾನು ಅಮ್ಮನ ಹತ್ರ ಮಾಡಿಸ್ಕೊತೀನಿ, ಅವಾಗ ತಾನೇ ಕಡ್ದಿರೋ ಮಜ್ಜಿಗೆಯಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮೊಸರಿಗೂ ಕೂಡ ನೀವು ಹಾಗೆ ಒಗ್ಗರಣೆ ಕೂಡ ಹಾಕ್ಬೋದು. ಈ ಕಡೆ ಅನ್ನನೂ ಆಗಿದೆ. ಊಟದ ಟೈಮಲ್ಲಿ ನಾನು ಈಗ ಮಾಡ್ತಾಯಿದ್ದೀನಿ. ಹಾಗೆ ನಾನು ಕಡುಬು ಬೆಳಗ್ಗೆದು ಒಂದು ಸ್ವಲ್ಪ ಉಳಿದಿತ್ತು, ಅದನ್ನು ಕೂಡ ನಾನು ಹಾಗೆ ಅದ್ರ ಮೇಲೆ ಬಿಸಿಗೆ ಇಟ್ಕೊತಾ ಇದ್ದೀನಿ, ಕಡುಬು ತಿನ್ನೋಣ ಅಂತ ಹೇಳಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಒಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.